ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತಶಂಕರಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದ ಮುಂದುವರಿದ ಭಾಗವಾದ ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 144ನೆಯ ಅಧ್ಯಾಯದ ಚತುರ್ಥಾಂಶದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ಸೋಮೇಶ್ವರಾದಿಲಿಂಗ ಮುಕ್ತಿಕ್ಷೇತ್ರ ತ್ರಿವೇಣ್ಯಾದಿಗಳ ಮಹಿಮೆ, ಶಾಲಗ್ರಾಮ ಕ್ಷೇತ್ರ ಮಹಿಮೆ, ಚಂದ್ರನು ಶಾಪ ನಿವೃತ್ತಿಗಾಗಿ ಸೋಮೇಶ್ವರ ಲಿಂಗವನ್ನು ಪ್ರತಿಷ್ಠೆ ಮಾಡಿ ಸ್ತುತಿಸಿ ವರವನ್ನು ಪಡೆದುದು, ರೇವ ಅಥವಾ ನರ್ಮದಾ ನದಿಯ ತಪಸ್ಸಿಗೊಲಿದ ಶಿವನು ಅವಳಿಗೆ ಪುತ್ರನಾದುದು, ಗಂಡಕಿಯ ತಪಸ್ಸು, ಹರಿಸ್ತುತಿ, ವರಪ್ರಾಪ್ತಿ, ಬಾಣಗಂಗಾ ತೀರ್ಥ ಮಹಿಮೆ, ರಾವಣನ ತಪೋವನ ಮತ್ತು ನರ್ತನಾಚಲ, ಸಾಲಂಕಾಯನನ ತಪಸ್ಸು, ಈಶ್ವರನು ಆತನಿಗೆ ಪುತ್ರನಾದುದು, ಗಂಡಕೀ ನದಿಯ ಅವತಾರ, ಗಂಡಕಿ ತ್ರಿವೇಣಿಯ ಮಹಿಮೆ, ಗಂಡಕಿಯಲ್ಲಿ ಶಾಲಗ್ರಾಮ ಶಿಲೆಗಳಲ್ಲಿ ಚಕ್ರ ಚಿಹ್ನೆಗಳಾಗಲು ಕಾರಣ, ಶಾಪದಿಂದ ಆನೆ ಮೊಸಳೆಗಳಾಗಿದ್ದು ಗಂಡಕಿಯಲ್ಲಿ ಮುಕ್ತರಾದ ಜಯ ವಿಜಯರೆಂಬ ಸಹೋದರರ ಕಥೆ, ಹಂಸತೀರ್ಥ ಪ್ರಭಾವದ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ದೇವತೆಗಳೊಡನೆ ತನ್ನ ಹತ್ತಿರಕ್ಕೆ ಬಂದ ಬ್ರಹ್ಮನನ್ನು ನೋಡಿ ಮಹಾದೇವನು ಅವನು ಬಂದುದಕ್ಕೆ ಕಾರಣವನ್ನು ಕೇಳಿದನು. ಬ್ರಹ್ಮನು ಆತನಿಗೆ ವಂದಿಸಿ ನಿಂತು, ಮಹೇಶ್ವರನೇ, ಈ ಮಹಾ ತೇಜಸ್ಸು ಅತ್ಯದ್ಭುತವಾಗಿದೆ. ಈ ಆಶ್ಚರ್ಯವೇನು? ಇದರಿಂದ ಲೋಕವೆಲ್ಲ ವ್ಯಾಪ್ತವಾಗಿದೆ. ಇದೇನು? ಇದು ಹೇಗಾಗಿದೆ? ವಿಭುವೇ, ಇದಕ್ಕೆ ಕಾರಣನಾರು ಎಂದು ಕೇಳಿದನು. ಶಿವನು ಕ್ಷಣಕಾಲ ಆಲೋಚಿಸಿ ಬಳಿಕ ಬ್ರಹ್ಮಾದಿಗಳನ್ನು ಕುರಿತು, ಈ ಮಹಾ ತೇಜಸ್ಸಿನ ಉತ್ಪತ್ತಿಯನ್ನು ನಿಮಗೆ ತೋರಿಸುತ್ತೇನೆ ಎಂದು ಉತ್ತರವನ್ನು ಹೇಳಿದನು.
ಬಳಿಕ ಪ್ರಭುವಾದ ಈಶ್ವರನು ಗಣಗಳೊಡಗೂಡಿ ದೇವತೆಗಳನ್ನು ಕರೆದುಕೊಂಡು ಮಹಾತಪಸ್ಸಿನಿಂದ ಕೂಡಿದ ಭಗವಂತನಾದ Vishnu ಹೋದನು. ಅಲ್ಲಿ ಪರಮಪ್ರೀತನಾದ ಶಂಭುವು ನಗುತ್ತಾ ಮಾತನಾಡಿದನು. ಜಗತ್ತುಗಳಿಗೆ ಪ್ರಭುವು, ಕರ್ತೃವು, ಸರ್ವಾಧಾರನೂ ಸಕಲಾಧ್ಯಕ್ಷನೂ ಆದ ನೀನು ಏನನ್ನು ಬಯಸಿ ತಪಸ್ಸನ್ನು ಮಾಡುತ್ತೀಯೇ? ನಿನಗೆ ದುರ್ಲಭವಾದುದು ಯಾವುದು ಎಂದನು. ಹಾಗೆ ಹೇಳಿಸಿಕೊಂಡ ಲೋಕಪ್ರಭುವು ಶಿವನಿಗೆ ವಂದಿಸಿ, ಜಗತ್ಪತಿ, ಲೋಕಹಿತಾರ್ಥವಾಗಿ ತಪಸ್ಸನ್ನು ಮಾಡಲು ಪ್ರಯತ್ನಿಸಿದವನಾಗಿ ನಿನ್ನಿಂದ ವರಗಳನ್ನು ಬಯಸಿ ನಿನ್ನ ದರ್ಶನದಲ್ಲಿ ಅತಿ ಕುತೂಹಲವುಳ್ಳವನಾದ ನಾನು ನಿನ್ನ ದರ್ಶನವನ್ನು ಪಡೆದು ಕೃತಾರ್ಥನಾಗಿದ್ದೇನೆ ಎಂದು ಉತ್ತರವನ್ನು ಹೇಳಿದನು. ಶಿವನು ಹೇಳುತ್ತಾನೆ, ದೇವ, ನೀನು ಯಾರ ಗರ್ಭದಲ್ಲಿ ಜನಿಸುವೆಯೋ ನದಿಗಳಲ್ಲೆಲ್ಲ ಉತ್ತಮಳಾದ ಆ ಗಂಡಕಿಯು ನಿನ್ನ ಕೆನ್ನೆಯ ಬೆವರಿನಿಂದ ಉದಿಸಿದೆಡೆಯಾದ ಈ ಮುಕ್ತಿಕ್ಷೇತ್ರವು ದರ್ಶನದಿಂದಲೇ ಮುಕ್ತಿದಾಯಕವಾದುದು. ಕೇಶವ, ಜಗನ್ನಾಥನಾದ ನೀನು ಇಲ್ಲಿರುವುದರಿಂದ ನಿನ್ನ ಸನ್ನಿಧಿಯನ್ನು ಬಯಸಿ ನಾನು, ಬ್ರಹ್ಮನು, ಋಷಿಗಳೊಡಗೂಡಿದ ದೇವತೆಗಳು, ಸರ್ವ ವೇದಗಳು, ಯಜ್ಞಗಳು, ಸರ್ವತೀರ್ಥಗಳು ಯಾವಾಗಲೂ ಈ ಗಂಡಕಿಯಲ್ಲಿ ವಾಸ ಮಾಡುವೆವು. ಪ್ರಭುವೇ, ಕಾರ್ತೀಕ ಮಾಸದಲ್ಲಿ ಪೂರ್ತಿಯಾಗಿ ಗಂಡಕಿಯಲ್ಲಿ ಸ್ನಾನ ಮಾಡುವವನು ಸರ್ವ ಪಾಪಗಳನ್ನು ಕಳೆದುಕೊಂಡು ಮೋಕ್ಷಕ್ಕೆ ಭಾಗಿಯಾಗುವುದರಲ್ಲಿ ಸಂಶಯವಿಲ್ಲ. ಇದು ತೀರ್ಥಗಳಲ್ಲಿ ಉತ್ತಮ ತೀರ್ಥ, ಮಂಗಳಗಳಿಗೆ ಮಂಗಳ. ಇಲ್ಲಿ ಸ್ನಾನ ಮಾಡುವುದರಿಂದ ಮನುಷ್ಯನು ಗಂಗಾ ಸ್ನಾನದ ಫಲವನ್ನು ಪಡೆಯುವರು. ಯಾವ ನದಿಯ ಸ್ಮರಣೆಯಿಂದಲೂ ದರ್ಶನದಿಂದಲೂ ಸ್ಪರ್ಶದಿಂದಲೂ ಮನುಷ್ಯನು ಪಾಪರಹಿತನಾಗುವನೋ ಆ ಈ ಗಂಡಕಿಗೆ ಸಮನಾದ ನದಿಯು ಗಂಗಾ ನದಿಯೊಂದು ಹೊರತು ಬೇರಾವುದಿದೆ ಎಂದನು. ಎಲ್ಲಿ ಪರಮ ಪವಿತ್ರವೂ ಭುಕ್ತಿ ಮುಕ್ತಿಗಳನ್ನು ಕೊಡುವುದೂ ಆದ ಗಂಡಕಿಯೊಡನೆ ದೇವಿಕೆ ಎಂಬ ಹೆಸರಿನ ಬೇರೊಂದು ನದಿಯು ಸೇರುವುದೋ ಅಲ್ಲಿ ಪೂರ್ವದಲ್ಲಿ ಪುಲಸ್ತ್ಯ ಪುಲಹರೆಂಬ ಇಬ್ಬರು ಉತ್ತಮವಾದ ತಪಸ್ಸನ್ನು ಮಾಡಿದರು.
ಅವರು ಸೃಷ್ಟಿ ಮಾಡುವುದಕ್ಕಾಗಿ ಎಲ್ಲಿ ಆಶ್ರಮಗಳನ್ನು ಬೇರೆ ಬೇರೆ ಮಾಡಿಕೊಂಡು ತಪಸ್ಸನ್ನು ಮಾಡಿ ಬಳಿಕ ಸೃಷ್ಟಿಯನ್ನು ಮಾಡುವ ಸಾಮರ್ಥ್ಯವನ್ನು ಪಡೆದರೋ ಅಲ್ಲಿಂದ ಪುಲಸ್ತ್ಯ ಬ್ರಹ್ಮಪುತ್ರಿಯು ನದಿಗಳಲ್ಲಿ ಉತ್ತಮವೂ ಆದ ದೇವಿಕಾ ನದಿಯು ಉದಿಸಿತು. ಬ್ರಹ್ಮಪುತ್ರಿಯೂ ಕೀರ್ತಿವಂತೆಯೂ ಆದ ಆ ದೇವಿಕೆಯು ಗಂಡಕಿಯೊಡನೆ ಸಂಗಮವಾಗುವೆಡೆಯೇ ಅತಿ ಪವಿತ್ರವೂ ದೇವತೆಗಳಿಗೂ ದುರ್ಲಭವೂ ಆದ ತ್ರಿವೇಣಿ. ಯೋಜನದಳತೆಯ ಆ ಕ್ಷೇತ್ರವು ಪರಮಪೂಜ್ಯವಾದುದು. ಪೂರ್ವದಲ್ಲಿ ವೇದನಿಧಿಯಾದ ಬ್ರಹ್ಮನ ಪೌತ್ರರು ಕರ್ದಮ ಪ್ರಜಾಪತಿಯ ಪುತ್ರರೂ ಆದ ಜಯ ವಿಜಯರೆಂಬ ಸಹೋದರರು ಮರುತ್ತರಾಜನು ಯಜ್ಞ ಮಾಡಿಸಲು ಬರಬೇಕೆಂದು ಕರೆಯಲಾಗಿ ಅವನಲ್ಲಿಗೆ ಹೋದರು. ಮೊದಲು ಪಾಪಾತ್ಮರಾಗಿದ್ದ ಆ ಜಯ ವಿಜಯರು ತೃಣಬಿಂದು ಮುನಿಯ ದರ್ಶನ ಮಾತ್ರದಿಂದಲೇ ಪಾಪವನ್ನು ಕಳೆದುಕೊಂಡು ಬಳಿಕ ಸುವ್ರತಿಗಳಾಗಿ ಯಜ್ಞವಿದ್ಯೆಯಲ್ಲಿ ಅತಿ ನಿಪುಣರು, ವೇದ ವೇದಾಂಗ ಪಾರಂಗತರೂ ಆಗಿದ್ದರು. ಅವರು ತಮ್ಮ ಮನಸ್ಸನ್ನೂ ಇಂದ್ರಿಯಗಳನ್ನೂ Vishnu ವಿನಲ್ಲೇ ನೆಲೆಗೊಳಿಸಿ ಅವನನ್ನು ಭಕ್ತಿಯಿಂದ ಪೂಜಿಸುತ್ತಿದ್ದರು. ನಿತ್ಯವೂ ಪೂಜಿಸುವ ಅವರ ಭಕ್ತಿಗೆ ವಶನಾದ ಹರಿಯು ಪೂಜೆಯ ಸಮಯದಲ್ಲಿ ತಾನೇ ಪ್ರತ್ಯಕ್ಷನಾಗಿ ಬಂದು ಅವರಿಗೆ ದರ್ಶನವನ್ನೀಯುತ್ತಿದ್ದನು. ಮರುತ್ತರಾಜನು ಒಂದಾನೊಂದು ಕಾಲದಲ್ಲಿ ಕುಶಲರಾದ ಆ ಬ್ರಾಹ್ಮಣರನ್ನು ಕರೆಯಿಸಿ ತಾನು ಉದ್ದೇಶಿಸಿದ ಯಜ್ಞವನ್ನು ಮಾಡಿ ಮುಗಿಸಿ ಬಳಿಕ ಅವರನ್ನು ಪೂಜಿಸಿ ಗೌರವಿಸಿ ದಕ್ಷಿಣೆಗಳಿಂದ ಸಂತೋಷಪಡಿಸಿ ಕಳುಹಿಸಿದನು. ಅವರು ತಮ್ಮ ಮನೆಗೆ ಬಂದರು. ಬಳಿಕ ಅವರು ಮರುತ್ತನಿಂದ ಪಡೆದ ಧನವನ್ನು ಹಂಚಿಕೊಳ್ಳಲು ಆರಂಭಿಸಿ ಒಬ್ಬರೊಡನೊಬ್ಬರು ಹೋರಾಡಿದರು. ಸಮವಾಗಿ ಎರಡು ಭಾಗ ಮಾಡಬೇಕೆಂದು ದೊಡ್ಡವನು ಹೇಳಿದನು. ಚಿಕ್ಕವನಾದ ವಿಜಯನು ಅವನವನು ತಂದುದು ಅವನವನಿಗೆ ಎಂದನು. ಜಯನು ನನಗೆ ಹೊರಲು ಸಾಮರ್ಥ್ಯವಿಲ್ಲವೆಂದು ತಿಳಿದುಕೊಂಡು ಹೀಗೆ ಹೇಳುತ್ತೀಯೇನೋ? ನೀನು ತೆಗೆದುಕೊಂಡುದನ್ನು ಕೊಡದಿರುವುದರಿಂದ ಗ್ರಾಹ ಅಂದರೆ ಮೊಸಳೆಯಾಗು ಎಂದನು.
ವಿಜಯನು, ನನ್ನನ್ನು ಹೀಗೆ ಹೇಳುವ ನೀನು ನಿಜವಾಗಿಯೂ ಧನದಿಂದ ಕುರುಡನಾಗಿದ್ದೀಯೇನು? ಮದಾಂಧನಾದ ನೀನು ಆನೆಯಾಗು ಎಂದನು. ಹೀಗೆ ಅವರಿಬ್ಬರೂ ಶಾಪದಿಂದ ಮೊಸಳೆಯೂ ಆನೆಯೂ ಆಗಿ ಬೇರೆಯಾದರು. ವಿಜಯನೆಂಬ ಬ್ರಾಹ್ಮಣನು ಗಂಡಕೀ ನದಿಯಲ್ಲೇ ಪೂರ್ವಜನ್ಮದ ಸ್ಮರಣೆಯುಳ್ಳ ಮೊಸಳೆಯಾಗಿ ಜನಿಸಿದನು. ಜಯನು ತ್ರಿವೇಣಿ ಕ್ಷೇತ್ರದ ನಡುವೆ ದೊಡ್ಡ ಆನೆಯಾಗಿ ಹುಟ್ಟಿ ಹೆಣ್ಣಾನೆಗಳಿಂದಲೂ ಆನೆಯ ಮರಿಗಳಿಂದಲೂ ಕೂಡಿ ವಿಹರಿಸುತ್ತಾ ಕಾಡಿನಲ್ಲಿ ವಾಸ ಮಾಡುತ್ತಿದ್ದನು. ಅವರು ಹಾಗೆ ಇರಲು ಹಲವು ಸಾವಿರ ವರ್ಷಗಳು ಕಳೆದವು. ಭೂಮಿ ಶಾಪಮೋಹಿತರಾಗಿ ಅವರು ವನದಲ್ಲಿ ವಿಹರಿಸುತ್ತಿರಲಾಗಿ ಒಂದಾನೊಂದು ದಿನ ಆ ಆನೆಯು ಸ್ನಾನ ಮಾಡುವುದಕ್ಕಾಗಿ ಹೆಣ್ಣಾನೆಗಳ ಗುಂಪಿನೊಡನೆ ತ್ರಿವೇಣಿಯ ಸುತ್ತಲೂ ಬಂದು ಮುಳುಗುವುದರಲ್ಲಿ ಆಸಕ್ತಿಯುಳ್ಳುದಾಗಿ ಹೆಣ್ಣಾನೆಗಳ ಮೇಲೆ ನೀರೆರಚುತ್ತಲೂ ಅವುಗಳಿಂದ ಎರಚಿಸಿಕೊಳ್ಳುತ್ತಲೂ ತಾನು ನೀರು ಕುಡಿಯುತ್ತಾ ಅವುಗಳಿಗೂ ಕುಡಿಸುತ್ತಲೂ ಸಂತೋಷಗೊಂಡ ಮನಸ್ಸುಳ್ಳುದಾಗಿ ಆಟವಾಡಿತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 144ನೆಯ ಅಧ್ಯಾಯದ ಪಂಚಮ ಭಾಗದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.